ಹಾಯ್, ಹಲೋ, ಗುಡ್ ಮಾರ್ನಿಂಗ್. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಬಂದು ಶುಕ್ರವಾರ. ಶುಕ್ರವಾರ ಬೆಳಗ್ಗೆದಿಂದ ವೀಡಿಯೋನ ಸ್ಟಾರ್ಟ್ ಮಾಡಿ ನಾನು. ಯಾಕಂದ್ರೆ ಗುರುವಾರದ ವೀಡಿಯೋ ಮಿಸ್ ಆತು ನಂಗೆ, ಸ್ವಲ್ಪ ಹುಷಾರಿದ್ರಕ್ಕಿಲ್ಲ, ಅದಕ್ಕೆ ಹಂಗೆ ಏನೈತಿ ಸಾರಿ ಕೇಳ್ತಾ ನಾನು ಇದು ಒಂದು ಗ್ಲಾಸ್ ಉಗುರು ಬೆಚ್ಚಗೆ ನೀರು ತೊಗೊಂಡೇನಿ ಕುಡಿಯೋಕ್ಕಂತ. ಇವತ್ತಿನ ಬಂದು ವೀಡಿಯೋ ಏನೈತಿ, ನಾನು ಗೆಣಸಿನ ಹೋಳ್ಗೆ ಒಂದು ಮಾಡಾತೇನಿ. ಹಂಗೆ ಏನೈತಿ ವೆರೈಟಿ ಮತ್ತು ಬೇರೆ ಏನಾದರೂ ಇರತೈತಲ್ಲ, ಇವತ್ತಿನ ಚಾಲು ಮಾಡಿದ್ವಿ ಅಂದ್ರೆ ಸಾರ್ಕಿ ಮುಗಿಯೋವರ್ಗೆ ಇದ್ದೇ ಇರ್ತೈತಲ್ಲ, ಏನಾದರೂ ಮಾಡೋದು ತಿನ್ನೋದು ಡೈಲಿ ಇದ್ದೇ ಇರ್ತೈತಲ್ಲ, ಅದನ್ನ ನಿಮ್ಗೆ ಹೇಳ್ತಾ ಹೋಗ್ತೀನಿ ನಾನು ಏನು ಮಾಡ್ತೀನಿ ಅಂತ. ಹಾಗೆ ಹೇಳ್ತಾ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಇನ್ನೂ ನನ್ನ ಚಾನಲನ್ನು ಯಾರು ಹಂಗೆ ನೋಡತ್ತಾರಲ್ಲ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಂಡು ನೋಡಿ. ಯಾಕಂದರೆ ಇತ್ತೀಚೆಗೆ ಜಾಸ್ತಿನ ನೋಡತ್ತಿಲ್ಲ ಯಾರು ವೀಡಿಯೋನ. ನೋಡಿ ಮುಗಿಯೋವರೆಗೆ ನೋಡಿ, ಎಲ್ಲ ರೆಸಿಪಿ ಆಗಲಿ, ಹೇರ್ಸ್ ಆಗಲಿ, ಸ್ಕಿನ್ನಿಗಾಗಲಿ, ಎಲ್ಲನೂ ಟಿಪ್ಸ್ ಆಗಲಿ, ಮಾಡಿ ತೋರಿಸೋದಾಗಲಿ ಎಲ್ಲ ಥರನೂ ನಿಮಗೆ ಹೇಳೇ ಇರ್ತೇನೆ. ಒಂದು ಮಿಸ್ ಮಾಡ್ದೆ ನೋಡಿರಿ, ಎಲ್ಲ ವೆರೈಟಿನ ಇರ್ತಾವಂತ ಹೇಳ್ತಾ ಈಗ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡತ್ತೇನೆ ನಾನು. ಇದು ಮೂರು ಒಂದು ಗೆಣಸನ್ನು ತೊಗೊಂಡೇನಿ, ಇದಕ್ಕೂ 2 ವಿಸಲ್ ಹೊಡಿಸಿ ತೊಗೊಂಡೇನಿ. ಈಗ ಅದು ಕುದ್ದೈತಿ. ಅದಕ್ಕೆ ಈಗ ಆನ್ ಮಾಡಿ ಇಟ್ಕೋಕೆ ಒಂದು ಬೌಲ್ ಬೆಲ್ಲ ತೊಗೊಂಡೇನಿ, ಅದನ್ನ ಈಗ ಆನ್ ಮಾಡ್ಕೋಬೇಕು. ಒಂದು ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು ಏನೈತಿ ನಾವು ಆನ್ ಮಾಡಿ ತಕ್ಕೋಬೇಕು ಇದನ್ನು. ಇದು ಆನ್ ಮಾಡಿ ಅದನ್ನು ಆನ್ ಮಾಡಿ ತಕ್ಕೊಂಡು ಸೋಸಿ ತಕ್ಕೋಬೇಕು. ಯಾಕಂದ್ರೆ ಕಸ ಅದ ಇರ್ತೈತಲ್ಲ, ಅದೆಲ್ಲ ಹೋಗ್ತೈತಿ. ಇವಾಗ ಇದು ಏನೈತಿ, ಇದನ್ನು ನಾವು ಇದನ್ನು ಹೂರ್ಣ ಹೆಂಗೆ ಮಾಡ್ಕೋತೀವಲ್ಲ ಹಂಗೆ ಒಂದು ಜಾರಿಗೆ ಹಾಕಿ ತಿಕ್ಕೊಂಡು ತೊಗೋಬೇಕು. ಮಿಕ್ಸಿಗೆ ಅದರ ಹಾಕಬೇಡ್ರಿ, ಯಾಕಂದ್ರೆ ಅಳಸಾಗಿಬಿಡ್ತೈತಿ. ಅದು ಅಳಸಾತಂದ್ರೆ ಭಾಳೋತನ ಕುದಿಸ್ಬೇಕಾಗ್ತೈತಿ. ಈ ಥರ ಒಂದು ತಿಕ್ಕಿ ತಕ್ಕೊಂಡ್ವಿ ಅಂದ್ರೆ ಅದು ಜಲ್ದಿನ ಆಗ್ತೈತಿ ಅಂತ ಹೇಳಿ ಈ ಥರ ಸುಲ್ಕೊಂಡು ತೊಗೊಂಡೆ ನಾನು. ಇದನ್ನ ಇವಾಗ ಏನೈತಿ ಈ ಥರ ಒಂದು ಜಾರ್ ತೊಗೊಂಡೇನೈತಿ, ಈ ಥರ ತಿಕ್ಕೊಂಬಿಡ್ಬೇಕು ಇದನ್ನು. ಈ ಥರ ತಿಕ್ಕೋಬೇಕು ಇದನ್ನು. ಪೂರ್ತಿ ಸಣ್ಣ ಆಗಬೇಕು, ಪೂರ್ತಿ ಸಣ್ಣ ಆಗಬೇಕು. ಈ ಥರ ಎಲ್ಲ ಇದನ್ನು ತಿಕ್ಕೊಂಬಿಡ್ಬೇಕು ಹಿಂಗೆ. ಹಿಂಗೆ ತಿಕ್ಕೊ ಅದು ಸಣ್ಣ ಇರ್ತೈತಿ, ಹೆಚ್ಚಿಕ್ಕಿದ್ರು ಸಣ್ಣ ಆಗ್ತೈತಿ ಬಿಡು ಖರೆ. ಆದರೆ ಏನೈತಿ ನಾವು ಆ ಥರ ಮಾಡಬಾರ್ದು, ಗಂಟು ಗಂಟು ಹಂಗೆ ಉಳಿತೈತಿ, ಹೋಳಿಗೆಲ್ಲ ಹರಿದು ಬಿಡ್ತಾವೆ, ಚಲೋ ಆಗೋದಿಲ್ಲ ಹೋಳ್ಗೆ. ಈ ಥರ ತಿಕ್ಕೊಂಬಿಟ್ಟು ಏನೈತಿ ನಾನು ಆನಕ್ಕೆ ಹಾಕ್ಕೋತೀನಿ. ಇದನ್ನು ಮಾಡಕ್ಕೆ ಇಟ್ಕೊಂಡೆಲ್ಲ ಇದನ್ನು ನಾನೀಗ ಸೋಸಿ ತಕ್ಕೋತೀನಿ. ಸೋಸಿ ತಕ್ಕೊಂಡು ತಿರ್ಗಾ ಮತ್ತೆ ಆನ್ ಮಾಡಕ್ಕೆ ಇಟ್ಕೋತೀನಿ. ಯಾಕೆ ಸೋಸಿ ತಕ್ಕೋಬೇಕಂದ್ರೆ ಇದ್ರೊಳಗೆ ಕಸಾರ ಇರ್ತೈತಲ್ಲ, ಅದನ್ನು ಅದ್ರ ಸಲುವಾಗಿ ಸೋಸಿ ತಕ್ಕೋಬೇಕು ಇದನ್ನು. ಈ ಥರ ಒಂದು ಸಾನ್ಗಿಗೆ ಹಾಕಿ ಸೋಸಿ ತಕ್ಕೋಬೇಕು.
ನೋಡಿರಿ, ಈ ಥರ ಎಲ್ಲ ಕಡ್ಡಿ ಕಸ ಇರ್ತೈತಿ, ಸೋಸಿ ತಕ್ಕೋಬೇಕು. ನೋಡಿರಿ, ಈ ಥರ ಒಂದು ನಮ್ಮ ಹೊಟ್ಟೆಗೆ ಹೋಗಿಬಿಡ್ತೈತಿ, ಹಂಗೆ ತಿಂದ್ಬಿಡ್ತೀವಿ ನಾವು. ಇದೇನು ಇವಾಗ ಸೋಸಿ ತಕ್ಕೊಂಡಿದ್ದೆಲ್ಲ ಇದನ್ನು ತಿರ್ಗಾ ಆನ್ಗಿಡಬೇಕು. ಇದೆಲ್ಲ ಆನ್ ಆಗಬೇಕು. ಇದ್ರೊಳಗಿನ ನೀರೆಲ್ಲ ಹೋದ ನಂತರ ನಾವು ಹೂರ್ಣನ ಹಾಕ್ಕೋಬೇಕು. ಈ ರೀತಿನ ಇದನ್ನು ತಿಕ್ಕಿ ತೊಕ್ಕೊಂಬಿಟ್ಟೆ ನಾನಿಲ್ಲಿ. ಹಂಗೆ ಏನೈತಿ, ಅಲ್ಲಿ ಆನ್ ಮಾಡೋಕೆ ಇಟ್ಕೊಂಡನಿ, ಅದು ಕೂಡ ಆಗೈತಿ. ಇವಾಗ ಇದನ್ನು ಹಾಕ್ಕೊಂಬಿಡ್ಬೇಕು. ಗೆಣಸನ್ನು ಒಂದು ಪ್ರೋಟೀನ್ ಅಂತಲೇ ಹೇಳ್ಬೋದು, ಅದನ್ನು ತಿನ್ನಬೇಕಾಗ್ತೈತಿ. ಒಂದು ತಿಂಗ್ಳದಾಗ ಒಂದು ಸಲ ತಿನ್ನಬೇಕಾಗ್ತೈತಿ. ಹಾಗೆ ಏನೈತಿ, ಶುಗರ್ದವ್ರಿಗೆಲ್ಲ ಏನು ಪ್ರಾಬ್ಲಮ್ ಇಲ್ಲ. ಇದನ್ನು ಗೆಣಸನ್ನು ಒಂದು ಬೆಲ್ಲ ಹಾಕ್ಕೊಂಡು ಮಾಡ್ಕೊಂಡು ತಿನ್ಬೋದು. ಈ ಥರ ತಿನ್ನೋದ್ರಿಂದ ಎಲ್ಲ ಬಾಡಿಗೆ ಒಳ್ಳೆಯದಂತಲೇ ಹೇಳ್ಬೋದು. ಏನು ಪ್ರಾಬ್ಲಮ್ ಇಲ್ಲ, ತಿನ್ಬೋದು. ಚೆನ್ನಾಗಿ ಆಗ್ತೈತಿ. ಇದು ಹೋಳ್ಗೆ ಮಾಡಿದರೂ ಚೆನ್ನಾಗಿ, ಪಲ್ಯ ಮಾಡಿದರೂ ಚೆನ್ನಾಗಿ ಆಗ್ತೈತಿ. ಮಜ್ಜಿಗೆ ನಮ್ಮ ಸೈಡೆಲ್ಲ ಮಜ್ಜಿಗೆದಾಗ ಹಾಕ್ಕೊಂಡು ತಿಂತಾರೆ ಇದನ್ನು ಕುದಿಸ್ಬಿಟ್ಟು. ಈ ಕಡೆಲ್ಲ ಫೇಮಸ್ ಅಲ್ಲ, ನಮ್ಮ ಕಡೆ ಜಾಸ್ತಿನೇ ತಿಂತಾರೆ ಇದನ್ನು. ಹಾಲು ಬೆಲ್ಲ ಹಾಕ್ಕೊಂಡು ತಿಂತಾರೆ. ನಾವೇನು ಮಾಡತ್ತೀನಿ ಇವತ್ತು ನಿಮಗೆ ಹೇಳ್ಕೊಡೋಕ್ಕೋಸ್ಕರ ಹೋಳ್ಗೆನ ಮಾಡತ್ತೀನಿ. ಇವಾಗ ನಾ ಆನ್ ಮಾಡೋಕೆ ಏನು ಇಟ್ಕೊಂಡನಿಲ್ಲ, ಅದಕ್ಕೆ ಇವಾಗ ಹಾಕತ್ತೀನಿ. ಈ ಥರ ಹಾಕ್ಕೊಂಡು ಏನೈತಿ, ಕುದಿಸ್ಕೊಂಡು ತಕ್ಕೋಬೇಕು. ಪೂರ್ತಿ ಎಲ್ಲ ಇದು ಉಂಡೆ ಥರ ಆಗ್ಬೇಕು ಅನ್ಕೋತನ ಕುದಿಸ್ಬೇಕು ಇದನ್ನು. ಇದನ್ನು ಹಾಕಿದ ನಂತರನೂ ನೀರು ಬಿಡ್ತೈತಿ. ಇದು ನೀರು ಬಿಡೋ ಅಂತಲೇ ಏನೈತಿ, ಜಾಸ್ತಿನ ಕುದಿಸ್ಕೊಂಡು ತಕ್ಕೋಬೇಕು ಈ ಥರ. ಇದಕ್ಕೆ ಇವಾಗ ಏನೈತಿ, ಏಲಕ್ಕಿ ಪೌಡ್ರನ್ನೂ ಹಾಕತ್ತೇನೆ ನಾನು. ಕುಟ್ಟಿ ತಕ್ಕೊಂಡೇನಿ. ಈ ಥರ ಮಾಡಿ ಹಾಕ್ಕೊಂಬಿಡ್ಬೇಕು. ಹಾಗಾಗಿ ಏನೈತಿ, ನಾನು ಎಳ್ಳು ತೊಗೊಂಡೇನಿ, ಒಂದು 2 ಸ್ಪೂನ್ ಎಳ್ಳು ತೊಗೊಂಡೇನಿ, ಅದನ್ನು ಕೂಡ ಹಾಕೋತೇನೆ. ಟೇಸ್ಟ್ ಚೆನ್ನಾಗಿ ಬರ್ತೈತೆ ಅಂತ ಹಾಕ್ಕೊಂಡಿರೋದು. ಹೋಳ್ಗೆ ಎಲ್ಲ ಸೂಪರಾಗೇ ಬರ್ತೈತಿ. ಒಂದು ಸಲ ಟ್ರೈ ಮಾಡಿ ನೋಡಿರಿ, ಗೊತ್ತಾಗ್ತೈತಿ. ಯಾವುದು ಮಾಡೋದ್ರಿಂದ ನಮ್ಗೆ ಯಾವುದು ರಿಸಲ್ಟ್ ಗೊತ್ತಾಗಂಗಿಲ್ಲ, ಮಾಡಿದ್ರನ ಗೊತ್ತಾಗೋದು. ಈ ಥರ ಮಾಡತ್ತೇನೆ ನಾನು, ಸೂಪರಾಗಿ ಬಂದೈತಿ. ನಮ್ಗೆ ಇದನ್ನೆಲ್ಲ ಇಷ್ಟ ಅಂತಲೇ ಹೇಳ್ಬೋದು. ನಿಮಗೂ ಕೂಡ ಇಷ್ಟ ಆಗೈತೆ ಅಂತ ಅಂದ್ಕೊಂಡೇನಿ. ಓಕೆ, ಇದು ಇವಾಗ ಆಗೈತಿ. ನಾನಿಲ್ಲಿ ಈಗ 2 ಬೇಬಿ ಕಾರ್ನ ತೊಗೊಂಡೇನಿ. ಅದನ್ನ ಈಗ ಸೈಡ್ ಎತ್ತಿಟ್ಕೊಂಡೇನಿ, ಅದು ಆರಬೇಕು. ಅಲ್ಲಿ ತನಕ ಏನೈತಿ, 2 ಬೇಬಿ ಕಾರ್ನ್ ತೊಗೊಂಡೇನಿ. ನಮ್ಮ ಕಡೆ ಇದನ್ನೆಲ್ಲ ಯಾವ ಥರ ಅಂತೀವಿ ಅಂದ್ರೆ, ಉತ್ತರ ಕರ್ನಾಟಕದ ಕಡೆ ಗೊಂಜಾತನಿ ಅಂತೀವಿ ನಾವು ಈ ಕಡೆಲ್ಲ. ನೀವೇನಂತೀರಿ? ಬೇಬಿ ಕಾರ್ನ್ ಅಂತ. ಇದು ಇವಾಗ ಏನೈತಿ, ನಾನು ಒಂದು ಬೋಗಣಿಗೆ ಹಾಕಿ ಕುದಿಯಾಕೆ ಇಟ್ಕೊಂಡ್ಬಿಡ್ತೀನಿ. ಇದನ್ನು ಕುದಿಸಿ ತೊಕ್ಕೊಂಡ್ಬಿಡ್ತೀನಿ. ಇದ್ರದ್ದು ಒಂದು ರೆಸಿಪಿನ ನಾನು ಏನು ಥರ ಯಾವ ಥರ ಮಾಡಿದರೆ ಏನು ಟೇಸ್ಟಿ ಕೊಡ್ತೈತೆ ಅಂತ ನಾನು ಹೇಳ್ತೇನೆ ನಿಮಗೆ. ಇದನ್ನ ಈಗ ಸೈಡ್ ಎತ್ತಿಟ್ಕೊತೀನಿ.
ನಾನಿಲ್ಲಿ ಹಿಟ್ಟು ಕಲಸಿ ತಕ್ಕೊಂಡನಿ. ಹಿಟ್ಟು ಹೋಳ್ಗೆಗೆ ಯಾವ ಥರ ಬರ್ತೈತಿಲ್ಲ ಅದೇ ಥರ ಕಲ್ಸೀನಿ. ಅದಕ್ಕೆ ನಿಮ್ಗೆ ಹೇಳಿಲ್ಲ, ನಾನು ತೋರಿಸ್ಕೊಟ್ಟಿಲ್ಲ. ಡೈಲಿ ನಾನು ಯಾವ ಥರ ಹೋಳ್ಗೆ ಮಾಡ್ತೇನಲ್ಲ, ಎದಕ್ಕೆ ಅಷ್ಟು ತೋರಿಸ್ಕೋತೇನಲ್ಲ, ಅಷ್ಟನ್ನು ಹದವಾಗಿ ಇದನ್ನು ತೋರಿಸ್ಕೊಂಡಿರೋದು. ಇಷ್ಟಿಷ್ಟು ಹಿಟ್ಟು ತೊಗೋಬೇಕು. ಇದನ್ನು ತೊಗೊಂಡು ಏನೈತಿ, ಇದು ಉಳ್ಳಿ ಮಾಡ್ಕೋಬೇಕು. ಇದನ್ನು ಉಳ್ಳಿ ಮಾಡ್ಕೊಂಡು ಯಾವ ಥರ ಅಂದ್ರೆ ನಾವು ಹೂರ್ಣ ಎಲ್ಲ ಮಾಡ್ಕೋತೀವಲ್ಲ ಅದು ಸೇಮ ಇರ್ತೈತಿ. ಹೋಳ್ಗೆ ಏನು ಹರಿಯಂಗೆ ಇಲ್ಲ, ಒಂಚೂರು ಕಟ್ಟಾಗಂಗಿಲ್ಲ, ಮತ್ತು ಟೇಸ್ಟಿ ಕೂಡ ಅಷ್ಟು ಚೆನ್ನಾಗಿ ಬರ್ತೈತೆ ಅಂತಲೇ ಹೇಳ್ಬೋದು. ಇದಕ್ಕೆ ನಾವು ಹಿಟ್ಟು ಹಚ್ಚಿ ಲಟ್ಟಿಸ್ಬೋದು, ಮತ್ತು ಎಣ್ಣೆ ಹಚ್ಚೂ ಲಟ್ಟಿಸ್ಬೋದು. ನಾನಿಲ್ಲಿ ಎಣ್ಣೆನ ಹಚ್ಚಿ ಲಟ್ಸತ್ತೇನೆ, ಈ ಥರ ಲಟ್ಸತ್ತೇನೆ ನೋಡಿರಿ. ತುಂಬಾ ಚೆನ್ನಾಗಿ ಬರ್ತೈತೆ ಅಂತಲೇ ಹೇಳ್ಬೋದು. ಸೂಪರಾಗಿರ್ತೈತಿ, ಟೇಸ್ಟಿ ಕೂಡ ಅಷ್ಟೇ. ಸಣ್ಣನೂ ಲಟ್ಸ್ಕೋಬೋದು, ದೊಡ್ಡನೂ ಲಟ್ಸ್ಕೋಬೋದು, ಅವೇನು ಕಟ್ಟಾಗಂಗಿಲ್ಲ. ಜಾಸ್ತಿ ಎಣ್ಣೆ ಹಚ್ಕೊಂಡ್ರೆ ಚಲೋ ಮಾತ್ರ ಬಿಟ್ಟು ಬರ್ತೈತಿ. ನಾ ಯಾವುದನ್ನು ಹೋಳ್ಗೆ ಮಾಡಿದ್ರೂ ಬಟರ್ ಪೇಪರ್ ಆಗಲಿ ತಗಡಾಗಲಿ ನಾನು ಯಾವುದೂ ಯೂಸ್ ಮಾಡೋಂಗಿಲ್ಲ. ನನಗೆ ಯಾವ ಥರ ಹದವಾಗಿ ಬೇಕೋ ಆ ಥರ ಹೂರ್ಣ ಮತ್ತು ಕಣಕ ಹಿಟ್ಟು ಆ ಥರ ನಾನು ಹದವಾಗಿ ಮಾಡ್ಕೊಂಡನ ಹೋಳ್ಗೆ ಮಾಡೋದು. ನಾನು ಅದಕ್ಕಾಗಿ ಬಟರ್ ಪೇಪರ್ ಆಗಲಿ ಯಾವುದೇ ಆದ ತಗಡಾಗಲಿ ಯೂಸ್ ಮಾಡೋಂಗಿಲ್ಲ. ಈ ಥರ ಹೋಳ್ಗೆ ಬರ್ತೈತೆ ನಂದು. ಈ ಥರ ಮಾಡ್ತನು, ಏನು ಪ್ರಾಬ್ಲಮ್ ಇಲ್ಲ. ಓಕೆ, ಇದು ಒಂದನೇ ಹೋಳ್ಗೆ ನಂದು. ಫಸ್ಟು ನಿಮ್ಗೆ ತೋರಿಸ್ಬಿಟ್ಟೆ ಮಾಡತ್ತಿರೋದು. ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಬಿಡ್ಬೇಕು. ಈ ಥರ ಸೂಪರಾಗಿ ಬರ್ತೈತಿ. ಹಿಟ್ಟು ಹೂರ್ಣ ಹದವಾಗಿತ್ತಂದ್ರೆ ಹೋಳ್ಗೆ ಯಾವತ್ತೂ ಕೆಡಂಗಿಲ್ಲ ಅಂತಲೇ ಹೇಳ್ಬೋದು. ನನಗೆ ಹೋಳ್ಗೆ ಮಾಡೋದಂದ್ರೆ ತುಂಬ ತುಂಬಾ ಇಷ್ಟ. ಅದಕ್ಕೆ ನಾನು ಜಾಸ್ತಿ ಹೋಳ್ಗಿನ ಮಾಡ್ತಿರೋದು. ಎಲ್ಲ ಟೈಪ್ ಹೋಳ್ಗಿನೂ ನಾನು ಮಾಡ್ತೇನೆ. ಶೇಂಗಾದಾಗಲಿ, ಸಜ್ಕದ ಹೋಳ್ಗೆ ಆಗಲಿ, ಹೂರ್ಣದ ಹೋಳ್ಗೆ ಆಗಲಿ, ಗೆಣಸಿನ ಹೋಳ್ಗೆ ಆಗಲಿ, ಎಲ್ಲ ಥರದ ನಾನು ಹೋಳ್ಗೆ, ಹೆಸ್ರು ಕಾಳು ಹೋಳ್ಗೆ, ಅಲಸಂದಿ ಹೋಳ್ಗೆ ಎಲ್ಲನೂ ಮಾಡ್ತೇನೆ ನಾನು ಅಂತ ಹೇಳ್ಬೋದು. ಅದನ್ನ ಎಲ್ಲ ರೆಸಿಪಿ ಒಳಗೆ ಡೈಲಿ ಒಂದೊಂದು ಥರ ಹಾಕೋಕ್ಕಾಗಂಗಿಲ್ಲಲ್ಲ, ಅದಕ್ಕೆ ನಿಮಗೆ ಒಂದೊಂದಾಗಿ ಬಿಡಿಸಿ ಹೇಳ್ಕೋತ ಹಂಗೆ ತೋರಿಸ್ಕೋತ ವೀಡಿಯೋದಾಗ ಹೇಳ್ತೀನಿ. ನನ್ನ ವೀಡಿಯೋನ ಫಾಲೋ ಮಾಡಿರಿ ಅಂತಲೇ ಹೇಳೋದು. ಅದಕ್ಕೆ ಪೂರ್ತಿ ಸ್ಕಿಪ್ ಮಾಡ್ದೆ ನೋಡಿರಿ. ನಾನು ಈ ವೆರೈಟಿ ವೆರೈಟಿನ ಹಾಕಿರ್ತೀನಿ, ಹಂಗೆ ಟಿಪ್ಸ್ ಕೂಡ ಇರ್ತಾವೆ. ಈ ಥರ ಮಾಡತ್ತೀನಿ. ಓಕೆ ಫ್ರೆಂಡ್ಸ್, ನೋಡಿರಿ ಯಾವ ಥರ ಬಂದೈತಲ್ಲ, ಚೆನ್ನಾಗಿ ಬಂದೈತಲ್ಲ. ನಾವು ಈ ಥರ ಎಲ್ರಿಗೂ ಮಾಡಿ ಮನೆಯವ್ರಿಗೆ ಹಾಕಿದ್ದೀವಿ ಅಂದ್ರೆ ಊಟಕ್ಕೆ ಅದೊಂಥರ ಖುಷಿ ಇರ್ತೈತಿ. ತಿನ್ನೋರ್ನು ಖುಷಿಯಾಗಿ ಇಷ್ಟಪಟ್ಟು ತಿಂತಾರಲ್ಲ. ಅದಕ್ಕೆ ನಾವು ಒಂದು ಡೈಲಿ ಒಂದು ಯಾವ್ದಾರ ಒಂದು ವೆರೈಟಿನ ಮಾಡಿ ಕೊಡಬೇಕಾಗ್ತೈತಿ, ಅವ್ರಿಗೂ ಖುಷಿ ಅನ್ನಿಸ್ತೈತಿ. ಅದಕ್ಕಾಗಿ ನಾನು ಇವತ್ತು ಇದು ಮಾಡಿದ್ದು, ನೀವು ಕೂಡ ಮಾಡಿ ಅಂತ ಹೇಳೋದು. ನಾನಿಲ್ಲಿ ಎರಡನೇ ಹೋಳ್ಗೆ ಕೂಡ ಹಾಕತ್ತೀನಿ ನೋಡಿರಿ. ಈ ಥರ ಬಂದೈತಿ, ಸೂಪರಾಗಿ ಬರ್ತೈತೆ ಅಂತ ಹೇಳ್ಬೋದು. ಎಣ್ಣೆ ಒಂದು ಸ್ವಲ್ಪ ಜಾಸ್ತಿ ಯೂಸ್ ಮಾಡ್ರೆ ಹೋಳ್ಗೆ ಯಾವುದು ಹರಿಯಂಗಿಲ್ಲ.
ಕಟ್ಟಾಗಂಗಿಲ್ಲ, ಈ ಥರ ಬರ್ತೈತಿ. ನೀವು ಕೂಡ ಮಾಡಿರಿ ಅಂತಲೇ ಹೇಳ್ಬೋದು. ಕೆಡಂಗಿಲ್ಲ, ನೀಟಾಗಿ ನೋಡ್ಕೊಂಡು ಮಾಡ್ಕೊಂಡು ಮಾಡಿದ್ರೆ ಅವೇನು ಕೆಡಂಗಿಲ್ಲ ಅಂತ ಮಾಡಬಾರ್ದು, ಕೆಟ್ಬಿಡ್ತಾವೆ. ಅದಕ್ಕೆ ಇದನ್ನೊಂದು ರೆಸಿಪಿನ ಚೆನ್ನಾಗಿದೆಯಲ್ಲ. ಇದನ್ನೊಂದು ಕುದಿಸಿ ತೊಗೊಂಡನೆಲ್ಲ ಬೇಬಿ ಕಾರ್ನ ಮಸ್ತಾಗಿ ಬಂದೈತಿ. ಇದೆಲ್ಲ ಹಣ್ಣಂಗೆ ಕುದ್ದೈತಿ ಅಂತ ಹೇಳ್ಬೋದು. ಇದಕ್ಕೊಂದು ಒಗ್ಗರಣೆ ಹಾಕೋಕೆ ನಾನು ಏನು ಮಾಡೀನಿ, ಇದೊಂದು ಹೊಸ ರೆಸಿಪಿನ ಮಾಡತ್ತೇನೆ ಅಂತ ಹೇಳ್ಬೋದು ಇವತ್ತಿನ ವಿಡಿಯೋದಲ್ಲಿ. ಹಂಗೆ ಏನೈತಿ, 2 ಬಟಾಟನ ಕಟ್ ಮಾಡಿ ತೊಗೊಂಡನಿ, ಒಂದು ಈರುಳ್ಳಿ, ಒಂದು ಟೊಮೆಟೊ, ಒಂದು ಸ್ವಲ್ಪ ಕೊತ್ತಂಬರಿನ ತೊಗೊಂಡನಿ. ಹಂಗೆ ಎಣ್ಣೆ ಕಡಿಮೆನ ಹಾಕೋಬೇಕು. ಇವಾಗ ಏನೈತಿ, ನಾನು ಬಟಾಟೊ ಹಾಕೋತೀನಿ ಒಗ್ಗರಣೆಗೆ. ಅದನ್ನು ಫಸ್ಟ್ ಹುರಿದು ತಕ್ಕೊಂಬಿಡ್ಬೇಕು. ಆ ನಂತರ ಈರುಳ್ಳಿನ ಹಾಕೋಬೇಕು. ಇದು ಒಂದು ಸ್ವಲ್ಪ ಕೆಂಪಂಗೆನ ಹುರಿಬೇಕಂತ ಹೇಳ್ಬೋದು. ಬರೀ ಎಣ್ಣೆಯಾಗನ ಕರ್ಕೊಂಡು ಬಿಡ್ಬೇಕು ಇದನ್ನು. ಇದೊಂಥರ ಕೆಂಪಾಗಿ ಬಂದ್ರನ ಟೇಸ್ಟಿ ಕೂಡ ಚೆನ್ನಾಗಿರ್ತೈತೆ ಅಂತಲೇ ಹೇಳ್ಬೋದು. ಈಗ ಇದು ಕೆಂಪಾಗೈತಿ, ಕೆಂಪು ಹಂಗೆ ಬಂದೈತೆ ಅಂತಲೇ ಹೇಳ್ಬೋದು ಈ ಥರ. ಇವಾಗ ಏನೈತಿ, ನಾನು ಈರುಳ್ಳಿನ ಹಾಕತ್ತೇನೆ. ಇವಾಗ ಏನೈತಿ, ಟೊಮೆಟೊನು ಹಾಕ್ಕೋಬೇಕು. ಒಂದು ಅರ್ಧ ಸ್ಪೂನ್ ಖಾರದ ಪುಡಿ, ಒಂದು ಅರ್ಧ ಸ್ಪೂನ್ ಧನಿಯಾ ಪುಡಿ, ಒಂದು ಸ್ಪೂನ್ ಉಪ್ಪು. ಇವಾಗ ಏನೈತಿ ಹಾಕ್ಕೊಂಬಿಡ್ಬೇಕು. ಮೇಲೆ ಏನೈತಿ ಒಂದು ಸ್ವಲ್ಪ ಕೊತ್ತಂಬರಿನ ಹಾಕತ್ತೇನೆ. ಇವಾಗ ಏನೈತಿ, ನಾನು ಒಂದು ಅರ್ಧ ನಿಂಬೆ ಹಣ್ಣನ್ನು ಹಿಂಡಿಬಿಡ್ತೇನೆ. ಇದಕ್ಕೆ ಟೇಸ್ಟಿ ಚೆನ್ನಾಗೇ ಬರ್ತೈತೆ ಅಂತ ಹೇಳ್ಬೋದು. ಆ ನಂತರ ಏನೈತಿ, ಒಂದು ರೌಂಡ್ ಹಿಂಗೆ ತಿರ್ಗಿಸ್ಕೊಂಬಿಡ್ಬೇಕು. ಇವಾಗ ಇದಾಗೈತಿ. ಇಷ್ಟು ರೆಸಿಪಿನ ಇವತ್ತು ನಾನು ಮಾಡೇನಿ. ಇವಾಗ ಸರ್ವ್ ಮಾಡೋಣ. ಇವಾಗ ನಾನೇನೈತಿ ತಾಟಿಗೆ ಸರ್ವ್ ಮಾಡ್ಕೊತೇನೆ. ಈ ಥರ ತುಪ್ಪ ಹಚ್ಕೊಂಡು ತಿನ್ನಬೇಕು ಇದನ್ನು ಹೋಳ್ಗಿನ. ಇದು ಆಗೈತಿ ಈಗ. ಈ ಥರ ನಾವು ತುಪ್ಪ ಹಚ್ಕೊಂಡು ತಿಂದ್ರೆ ಒಂಥರ ಟೇಸ್ಟಿ ಅಂತಲೇ ಹೇಳ್ಬೋದು. ನಾನು ತುಪ್ಪ ಹಚ್ಕೊಂಡು ತೊಗೊಂಡನಿ. ಈ ಥರ ಒಂದು ಊಟ ಮಾಡಿದ್ರೆ ಏನೈತಿ, ಸ್ವರ್ಗಕ್ಕೆ ಮೂರಾಗ ಏನು ಅನಿಸ್ತೈತಿ. ಒಂದು ಒಳ್ಳೆ ಊಟ ಮಾಡ್ಬೇಕಂದ್ರೆ ಯಾರು ವಿಚಾರ ಮಾಡಬಾರ್ದು. ಒಂದು ಒಳ್ಳೆ ಊಟನ ಮಾಡಬೇಕು. ನಾವು ಹೊಟ್ಟೆಗಾಗೆ ದುಡಿಯೋದಲ್ಲ, ಅದಕ್ಕಾಗಿ ಮತ್ತು ನಾವು ಒಂದು ಒಳ್ಳೆ ಊಟ ಮಾಡೋಕೆ ಯಾಕೆ ಹಿಂದೆ ಮುಂದೆ ಆಗಬೇಕು? ಅದಕ್ಕೆ ಚೆನ್ನಾಗಿ ಮಾಡ್ಕೊಂಡು ತಿನ್ನಬೇಕಲ್ಲ. ಯಾವುದೋ ಒಂದು ಅಡುಗೆ ಆಗಲಿ, ಯಾವುದೋ ಒಂದು ಪಲ್ಯಗಳಾಗಲಿ ನಾವು ಬಳಸ್ಕೊಂಡು ಮಾಡಿದ್ರೆ ಹೆಂಗಾರ ಮಾಡ್ಕೊಂಡು ತಿನ್ನೋದು ಅಂತ ಅಂದ್ಕೋಬಾರ್ದು ಯಾವತ್ತು. ನಮ್ಮ ಹೊಟ್ಟೆಗೆ ಒಂದು ಒಳ್ಳೆ ಫುಡ್ಡನ್ನು ಮಾಡಿ ಹಾಕಿ ಕೊಡಬೇಕಾಗ್ತೈತಿ, ತಿನ್ನಬೇಕಾಗ್ತೈತಿ. ಪ್ರತಿಯೊಬ್ರಿಗೆ ಯಾರಿಗಾದರೂ ನಾವು ಊಟಕ್ಕೆ ರೆಡಿ ಮಾಡ್ಕೋಬೇಕಾದ್ರೆ ಚೆನ್ನಾಗೇನೋ ಮಾಡಿ ಕೊಡಬೇಕು, ಅವರು ಇಷ್ಟಪಡ್ತಿರ್ತಾರೆ, ನಾವು ಕೂಡ ಇಷ್ಟಪಟ್ಟು ತಿನ್ಬೇಕು. ಬೇಸರ ಮಾಡ್ಕೋಬಾರ್ದು ಯಾವತ್ತು, ಬೇಜಾರು ಮಾಡ್ಕೋಬಾರ್ದು ಯಾವತ್ತು, ಬೇಸರ ಅನ್ನಿಸ್ಕೋಬಾರ್ದು ಹೊಟ್ಟೆಗೆ ಯಾವತ್ತೂ ಬೇಸರ ಮಾಡ್ಕೋಬಾರ್ದು. ಈ ಥರ ನಾನು ಸರ್ವ್ ಮಾಡೀನಿ. ನಾನಿಲ್ಲಿ ಒಂದು ಪೇರು ಹಣ್ಣು ತೊಗೊಂಡೀನಿ. ಕೆಲವರಿಗೆ ಸೀಬೆ ಹಣ್ಣು ಕೂಡ ಅಂತಾರೆ ಇದಕ್ಕೆ. ನಾನಿಲ್ಲಿ ಪೇರು ಹಣ್ಣು ತೊಗೊಂಡೀನಿ, ಅದಕ್ಕೆ ಮಸಾಲಾನ ಹಾಕ್ಕೊಂಡೀನಿ. ಈ ಥರ ನಂದು ಇವತ್ತಿನ ಊಟ ಆಗೈತಿ. ಬೆಳಗಿನ ನಾಷ್ಟ ಏನೈತಿ, ನಾನು ಇದು ಪೇರು ಹಣ್ಣಂದ ಮಾಡೀನಿ, ಒಂದು ಸ್ಮೂತಿ ಮಾಡ್ಕೊಂಡೀನಿ. ಡೈಲಿ ನಾನು ಸ್ಮೂತಿ ತೋರಿಸ್ತೇನಲ್ಲ, ಅವ ಸ್ಮೂತಿ ಅದ ಅಂತಂದು ನಾನು ರೆಸಿಪಿನ ತೋರಿಸಿಲ್ಲ. ಈ ಥರ ನಂದು ಮಧ್ಯಾಹ್ನದ ಊಟ ಆಗೈತಿ. ಇದು ನಾ ಮಧ್ಯಾಹ್ನದ ಊಟನ ಯಾಕೆ ತೋರಿಸ್ತೇನೆ ಅಂತ ಯಾರೂ ಬೇಜಾರಾಗಬೇಡ್ರಿ. ನನಗೆ ಮಧ್ಯಾಹ್ನ ಪಾರ್ಲರ್ಗೆಲ್ಲ ಹೋಗಿರ್ತಾನಲ್ಲ, ಅದಕ್ಕೆ ಮಾಡಿ ತೋರ್ಸೋಕ್ಕಾಗಂಗಿಲ್ಲಲ್ಲ, ಅದಕ್ಕೆ ಬೆಳಗ್ಗೆ ಜಲ್ದಿ ಎದ್ದುಬಿಟ್ಟು ಎಲ್ಲನೂ ಮಾಡ್ಕೊಂಡಿರ್ತೇನೆ ನಾನು. ಇದು ಒಂಥರ ಚೆನ್ನಾಗಿರ್ತೈತೆ ಅಂತಲೇ ಹೇಳ್ಬೋದು. ಇದನ್ನೂ ಒಂದು ಮಾಡಿ ನೋಡಿರಿ, ಟೇಸ್ಟಿ ಅಷ್ಟು ಚೆನ್ನಾಗಿನ ಬರ್ತೈತಿ. ಹೋಳಿಗೆ ಕೂಡ ಸೂಪರಾಗೇ ಬರ್ತೈತೆ ಅಂತ ಹೇಳ್ಬೋದು. ಒಂದು ಸಲ ಟ್ರೈ ಮಾಡಿರಿ ಎಲ್ಲರೂ ಅಂತಲೇ ಹೇಳ್ಬೋದು. ಹಾಗೆ ಹೇಳ್ತಾ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಇನ್ನೂ ನನ್ನ ಚಾನಲ್ ಹಾಗೆ ಯಾರು ನೋಡ್ತಾ ಇದ್ರಲ್ಲ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಂಡು ನೋಡಿ, ಸ್ಕಿಪ್ ಮಾಡಲಾರ್ದ ನೋಡಿರಿ ವಿಡಿಯೋ ಏನು ಅನ್ನೋದು ಗೊತ್ತಾಗ್ತೈತಿ. ಹಂಗೆ ಏನೈತಿ ಇವತ್ತಿನ ವಿಡಿಯೋ ಇಷ್ಟ ಆಗೈತಿ. Okay, take.